Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ಇಪ್ಪತ್ತೆರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಅವರಂದರೆ ಅಮಾಯಕ ಹೆಣ್ಣು ಮಕ್ಕಳಾಗಿರುವುದರಿಂದ ಭಯ ಬಿದ್ದು ನಿನ್ನ ಗುಟ್ಟು ಬಯಲು ಮಾಡಲಿಲ್ಲ. ಬಾಸ್ರವರಿಗೆ ಸಣ್ಣ ಅನುಮಾನ ಬಂದರೂ ನಿನ್ನ ರಹಸ್ಯಗಳೆಲ್ಲ ಬಯಲಾಗುತ್ತವೆ. ದಿವ್ಯಾ ಮೇಡಮ್ ತಂಟೆಗೆ ಹೋದರೆ ಚಿಪ್ಪೆ ಗತಿ ಎಂದು ಎಚ್ಚರಿಸಿದನು ಸಮೀರ್. ದಿವ್ಯಾ ಜೊತೆ ಸ್ವರ್ಗದಲ್ಲಿ ಕಳೆದ ನಂತರ ಜೈಲಿಗೇನೋ ನರಕಕ್ಕಾದರೂ ಸಂತೋಷವಾಗಿ ಹೋಗ್ತೀನಿ. ನನ್ನ ಕಣ್ಣು ಬಿದ್ದ ಯಾವ ಹೆಂಗಸು ಇಲ್ಲಿಯ ತನಕ ನನ್ನಿಂದ ತಪ್ಪಿಸಿಕೊಂಡಿಲ್ಲ. ಕೆಲವರು ತನ್ನಷ್ಟಕ್ಕೆ ತಾವು ಬಂದು ಇಷ್ಟದಿಂದ ಶರಣಾದರೆ, ಇನ್ನು ಕೆಲವರನ್ನು ನಾನು ಬಲವಂತವಾಗಿ ವಶಪಡಿಸಿಕೊಂಡಿದ್ದೇನೆ. ಇಲ್ಲಿಯ ತನಕ ಯಾವೊಬ್ಬರೂ ನನ್ನನ್ನು ಎದುರಿಸುವ ಧೈರ್ಯ ಮಾಡಲಾರದೆ ಹೋದರು, ಮಾಡಲಾರರು ಸಹ. ಅಷ್ಟೊಂದು ಪರ್ಫೆಕ್ಟ್ ಪ್ಲಾನ್ನಿಂದ ರಂಗದೊಳಕ್ಕೆ ಇಳಿಯುತ್ತೇನೆ ನಾನು. ನೆಕ್ಸ್ಟ್ ಟಾರ್ಗೆಟ್ ನನ್ನ ದಿವ್ಯಾ ಡಾರ್ಲಿಂಗ್. ಆಕೆಯೂ ಸಹ ನನ್ನಿಂದ ತಪ್ಪಿಸಿಕೊಳ್ಳಲಾರಳು, ತಪ್ಪಿಸಿಕೊಳ್ಳಲು ಬಿಡುವುದಿಲ್ಲ ಎನ್ನುತ್ತಾ ಸೇದಿದ್ದ ಸಿಗರೆಟನ್ನು ಕಾಲ ಕೆಳಗೆ ಹಾಕಿ ತುಳಿದನು. ಸಮೀರ್ ಭಯದಿಂದ ನೋಡುತ್ತಾ, ಲೋ, ನೀನು ಮಾಡುತ್ತಿರುವುದು ತುಂಬ ದೊಡ್ಡ ತಪ್ಪು ಕಣೋ. ನಿನ್ನಂಥವರಿಂದಲೇ ಹುಡುಗಿಯರು ಸಾಫ್ಟ್ವೇರ್ ಜಾಬ್ಗಳಲ್ಲಿ ತುಂಬ ದಿನ ಸರ್ವೈವ್ ಆಗದೆ ಹೋಗುತ್ತಿದ್ದಾರೆ. ಅವರ ಉಪ್ಪು ತಿನ್ನುತ್ತಾ ಅವರ ಲೈಫ್ ಸ್ಪಾಯಿಲ್ ಮಾಡಬೇಕು ಅಂತ ಅಂದುಕೊಳ್ಳುವುದು ಮಹಾಪಾಪ ಕಣೋ. ಈಗಲೇ ಈ ವಿಷಯ ಬಾಸ್ರವರಿಗೆ ಹೇಳ್ತೀನಿ ಎನ್ನುತ್ತಾ ಹೆಜ್ಜೆ ಮುಂದಕ್ಕೆ ಹಾಕಿದ ಸಮೀರ್ ಕಾಲರ್ ಹಿಡಿದುಕೊಂಡು ಹಿಂದಕ್ಕೆ ಎಳೆದನು ಕೌಶಿಕ್. ಯಾಕೋ ಅಷ್ಟೊಂದು ಅರ್ಜೆಂಟ್ ಎಂದು ವ್ಯಂಗ್ಯವಾಗಿ ನಗುತ್ತಾ ತನ್ನ ಫೋನ್ ತೆಗೆದು ಅದರಲ್ಲಿ ಒಂದು ವಿಡಿಯೋ ಪ್ಲೇ ಮಾಡಿ ಸಮೀರ್ ಮುಂದೆ ಇರಿಸಿದನು. ಅದನ್ನು ನೋಡಿ ಸಮೀರ್ ಶಾಕ್ ಆದನು. ಬೇರೆ ಹುಡುಗಿಯ ಜೊತೆ ಸಮೀರ್ ಏಕಾಂತವಾಗಿ ಇದ್ದ ವಿಡಿಯೋ ಅದು. ಆ ವಿಡಿಯೋ ನೋಡಿ ಕಣ್ಣುಗಳು ದೊಡ್ಡವು ಮಾಡಿ ಶಾಕಿಂಗ್ ಆಗಿ ಕೌಶಿಕ್ ಕಡೆ ನೋಡಿದನು. ಈಗಲೂ ಸಹ ಹೇಳ್ತೀಯಾ, ಹೋಗಿ ಹೇಳು ಎಂದನು ಅಹಂಕಾರದಿಂದ ಸಮೀರ್ನನ್ನು ತಳ್ಳುತ್ತಾ. ಸಮೀರ್ ಕೋಪದಿಂದ ಕೌಶಿಕ್ ಕಾಲರ್ ಹಿಡಿದುಕೊಂಡು, ನನಗೇ ಗೊತ್ತಿಲ್ಲದಂತೆ ನನ್ನ ವಿಡಿಯೋಗಳು ತೆಗೆಯುತ್ತೀಯಾ, ಮರ್ಯಾದೆಯಾಗಿ ಡಿಲೀಟ್ ಮಾಡು ಎಂದು ಕಿರುಚಿದನು. ಕೌಶಿಕ್ ಕಾಲರ್ ಬಿಡಿಸಿಕೊಂಡು ಅವನನ್ನು ತಳ್ಳಿ, ಲೋ, ನನ್ನ ಬಗ್ಗೆ ಪೂರ್ತಿ ಎಲ್ಲ ತಿಳಿದವನು ಕಣೋ ನೀನು. ನಾನು ಯಾರನ್ನೂ ನಂಬುವುದಿಲ್ಲ. ಇಂತಹ ಒಂದು ದಿನ ಬರುತ್ತದೆ ಅಂತಾನೆ ನನ್ನ ಹುಷಾರಿನಲ್ಲಿ ನಾನಿದ್ದೇನೆ. ನಿನ್ನ ಹೆಂಡತಿಗೆ ಈ ವಿಡಿಯೋ ಸೆಂಡ್ ಮಾಡಿದರೆ ಸಾಕು, ನಿನ್ನ ಮ್ಯಾರೇಜ್ ಲೈಫ್ ಸ್ಪಾಯ್ಲ್. ಮೀಡಿಯಾದಲ್ಲಿ ಇಟ್ಟರೆ ನಿನ್ನ personal and professional life spoil. ಹೋಗ್ತೀಯಾ ಈಗ ಎಂದು ಈವಿಲ್ ಸ್ಮೈಲ್ನೊಂದಿಗೆ ಕಣ್ಣೆಗರಾಕಿದನು. ಸಮೀರ್ ನಿಸ್ಸಹಾಯಕತೆಯಿಂದ ನೋಡುವುದು ಬಿಟ್ಟರೆ ಬೇರೆ ಏನೂ ಮಾತನಾಡಲಾರದೆ ಹೋದನು. ಕೌಶಿಕ್ ಅವನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಒಳಗಡೆಗೆ ನಡೆಯುತ್ತಾ, ಲೋ, ಈ ವಿಷಯ ಇಲ್ಲಿಗೆ ಮರೆತು ಬಿಡು. ಅತಿ ಶೀಘ್ರದಲ್ಲೇ ನಿಮ್ಮ ದಿವ್ಯಾ ಮ್ಯಾಮ್ ಜೊತೆ ರೊಮ್ಯಾಂಟಿಕ್ ಎಕ್ಸ್ಪೀರಿಯನ್ಸನ್ನು ನಿನ್ನ ಜೊತೆ ಶೇರ್ ಮಾಡಿಕೊಳ್ಳುತ್ತೇನೆ, ಕೇಳಿಸಿಕೊಳ್ಳುವುದಕ್ಕೆ ರೆಡಿಯಾಗಿ ಇರು ಎಂದನು. ಸಮೀರ್ ಕೋಪವಾಗಿ ಮುಖ ಒಂಥರ ಮಾಡಿಕೊಂಡು ಪಕ್ಕಕ್ಕೆ ತಿರುಗಿಸಿಕೊಂಡನು.
ಒಳಗಡೆಗೆ ಬಂದ ನಂತರ ದಿವ್ಯಾ ಕ್ಯಾಬಿನ್ ಕಡೆ ನೋಡಿ ಸೈಡ್ ಸ್ಮೈಲ್ ಕೊಟ್ಟು ಸಮೀರ್ ಜೊತೆ ತನ್ನ ಡೆಸ್ಕ್ ಕಡೆ ನಡೆದನು ಕೌಶಿಕ್. ವರ್ಕ್ ಮಾಡುತ್ತಾ ಮಾತು ಮಾತಿಗೂ ಮೇಲ್ ಚೆಕ್ ಮಾಡುತ್ತಿರುವ ದಿವ್ಯಾ ಕಡೆ ನೋಡಿ ಸಣ್ಣಗೆ ನಕ್ಕು, ದಿವ್ಯಾ don't panic, project ನಮಗೆ ಬರುತ್ತದೆ, ಕನ್ಫರ್ಮೇಷನ್ ಮೇಲ್ ಬಂದಾಗ ನಾನು ಹೇಳ್ತೀನಿ ಬಿಡು, ನೀನು ಪ್ರಶಾಂತವಾಗಿ ವರ್ಕ್ ಮಾಡ್ಕೋ ಎಂದು ಹೇಳಿದನು ವಿಕ್ರಮ್ ಮೃದುವಾಗಿ. ಬಿಗ್ ಪ್ರಾಜೆಕ್ಟ್ ಅಲ್ವಾ ಬಾವಾ, ಬರುತ್ತದೋ ಇಲ್ವೋ ಅಂತ ಸ್ವಲ್ಪ ಟೆನ್ಷನ್ ಇರುತ್ತದೆ ಅಲ್ವಾ ಎಂದು ಹೇಳುತ್ತಿರುವಾಗಲೇ ನ್ಯೂ ಮೇಲ್ ನೋಟಿಫಿಕೇಶನ್ ಜೊತೆಗೆ ಕ್ಲೈಂಟ್ನಿಂದ ಕಾಲ್ ಬಂದಿದ್ದರಿಂದ ಫಾಸ್ಟಾಗಿ ಕಾಲ್ ಪಿಕ್ ಮಾಡಿ ಕಿವಿ ಹತ್ತಿರ ಇಟ್ಟುಕೊಂಡು ಇನ್ನೊಂದು ಕೈಯಲ್ಲಿ ಮೇಲ್ ಓಪನ್ ಮಾಡಿದಳು. ವಿಕ್ರಮ್ ಎಕ್ಸೈಟಿಂಗ್ ಆಗಿ ಆಕೆಯ ಪಕ್ಕಕ್ಕೆ ಜರುಗಿ ಮೇಲ್ ನೋಡುತ್ತಿದ್ದಾನೆ. Missus Divya Vikram, congrats, we are happy to share this good news. We are going to tie up with you, we have send the confirmation mail ಎಂದು ಹೇಳಿದ ತಕ್ಷಣ ದಿವ್ಯಾ ಮುಖ ಒಮ್ಮೆಲೆ ಸಾವಿರ ವೋಲ್ಟಿನ ಬಲ್ಪಿನಂತೆ ಹೊಳೆಯಿತು. ಮೇಲ್ನಲ್ಲಿ ಇನ್ಫಾರ್ಮೇಷನ್ ನೋಡುತ್ತಾ, thank you so much Mister Robert, it's really great news, thank you so much ಎಂದು ಫೋನ್ ಇಟ್ಟು ಸಂತೋಷದಿಂದ ವಿಕ್ರಮ್ ಕಡೆ ನೋಡಿದಳು. ಕಂಗ್ರ್ಯಾಟ್ಸ್ ದಿವ್ಯಾ, ನಾನು ಹೇಳ್ದೆ ಅಲ್ವಾ ನಮಗೆ ಬರುತ್ತದೆ ಅಂತ ಎಂದನು. ಹೌದು ಬಾವಾ ಎಂದು ಎದ್ದು ವಿಕ್ರಮ್ನನ್ನು ಗಟ್ಟಿಯಾಗಿ ಅಪ್ಪಿಕೊಂಡಳು. ಆಕೆಯನ್ನು ಹಿಡಿದುಕೊಂಡು we made it ಎಂದನು ವಿಕ್ರಮ್ ಹ್ಯಾಪಿಯಾಗಿ. ದಿವ್ಯಾ ಅವನನ್ನು ಬಿಟ್ಟು, ಬಾವಾ ನಮಗೆ ತುಂಬ ಕಡಿಮೆ ಸಮಯ ಇದೆ, ತಕ್ಷಣ ರಿಕ್ರೂಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು, ನ್ಯೂ ಮಿಷನ್ಸ್ ತರಿಸಬೇಕು ಎಂದು ಇನ್ನೂ ಏನೋ ಹೇಳಲು ಹೋದರೆ, ದಿವ್ಯಾ ಕೂಲ್ ಎಂದು ಆಕೆಯನ್ನು ಚೇರಿನ ಮೇಲೆ ಕುಳಿಸಿ, ನೋ ಟೆನ್ಷನ್, ಅವೆಲ್ಲ ನಿಧಾನವಾಗಿ ಪ್ಲ್ಯಾನ್ ಮಾಡೋಣ, let's share good news to our management ಎಂದು ಹೇಳಿದನು. ಸರಿ ಬಾವಾ, ಈಗಲೇ ಮೀಟಿಂಗ್ ಅರೇಂಜ್ ಮಾಡೋಣ ಎಂದು ನಗುತ್ತಾ ಸಿಸ್ಟಮ್ನಲ್ಲಿ ತಲೆ ತೂರಿಸಿದಳು. ಮುಂದೆ ಅವರ ಜೀವನದಲ್ಲಿ ಬರುವ ಪ್ರಳಯದ ಬಗ್ಗೆ ಗೊತ್ತಿಲ್ಲದೆ ಅವರು ಸಾಧಿಸಿದ ವಿಜಯವನ್ನು ಹ್ಯಾಪಿಯಾಗಿ ಆಸ್ವಾದಿಸುತ್ತಿದ್ದಾರೆ. ವಿಜಯ್ ಫ್ಲ್ಯಾಟ್ಗೆ ಬರುತ್ತಿರುವ ಕೃತಿ ಹೊರಗಡೆಗೆ ಬರುತ್ತಿರುವ ವಿಜಯ್ನನ್ನು ನೋಡಿ, ಹಾಯ್ ಸರ್, ಎಲ್ಲಿಗೆ ಹೋಗ್ತಾ ಇದ್ದೀರಾ ಎಂದು ಕೇಳಿದಳು. ಟೆರೆಸ್ ಮೇಲಕ್ಕೆ ಬಟ್ಟೆಗಳು ತೆಗೆದುಕೊಂಡು ಬರುವುದಕ್ಕೆ ಎಂದು ವಿಜಯ್ ಸ್ಟೆಪ್ಸ್ ಹತ್ತುತ್ತಿದ್ದರೆ, ನಾನು ಬರ್ತೀನಿ ನಡೀರಿ ಎಂದು ಅವನೊಂದಿಗೆ ನಡೆದಳು. ಬೇಸರದಿಂದ ಒಂದು ಲುಕ್ ಕೊಟ್ಟನು ವಿಜಯ್. ಯಾಕೆ ಸರ್ ಆ ರೀತಿ ನೋಡ್ತಾ ಇದ್ದೀರಾ? ನಾನೇನಾದರೂ ನಿಮ್ಮ ಆಸ್ತಿಗಳನ್ನು ದೋಚಿಕೊಳ್ಳುತ್ತಿದ್ದೀನಾ? ಎಲ್ಪ್ ಮಾಡೋಣ ಅಂತಾನೆ ತಾನೇ ಬರ್ತಾ ಇರೋದು ಎಂದು ಮುಖ ತಿರುಗಿಸಿಕೊಂಡಳು. ನನ್ನ ಹಿಂದೆ ಬೀಳುವುದು ಬಿಟ್ಬಿಡ್ತೀನಿ ಅಂದರೆ ನನ್ನ ಎಲ್ಲ ಆಸ್ತಿಗಳನ್ನು ಬರೆದುಕೊಡ್ತೀನಿ. ವಿಜಯ್ ಮಾತುಗಳಿಗೆ ಅವನ ಕಡೆ ಒಂದು ಲುಕ್ ಕೊಟ್ಟು, ಹೌದಾ, ಹಾಗಾದರೆ ನಿಮ್ಮ ಬಳಿ ಇರುವ ಅತ್ಯಂತ ಬೆಲೆ ಬಾಳುವ ಆಸ್ತಿಯನ್ನು ನನಗೆ ಬರೆದು ಕೊಟ್ಬಿಡಿ ಎಂದಳು ರಾಗ ಎಳೆಯುತ್ತಾ.
ಅತ್ಯಂತ ಬೆಲೆ ಬಾಳುವ ಆಸ್ತಿನ? ಏನದು? ಸಂದೇಹದಿಂದ ನೋಡುತ್ತಾ ಕೇಳಿದನು ವಿಜಯ್. ನೀವೇ ನಿಮ್ಮನ್ನು ನನಗೆ ಬರೆದುಕೊಟ್ಬಿಡಿ. ನನ್ನ ಕೊರಳಲ್ಲಿ ಲೈಸೆನ್ಸ್ ಹಾಕಿ ಹಣೆಯಲ್ಲಿ ಕುಂಕುಮದ ಸಹಿ ಮಾಡಿ ನಿಮ್ಮ ಮೇಲೆ ಪೂರ್ತಿ ಹಕ್ಕನ್ನು ನನಗೆ ಬರೆದುಕೊಟ್ಬಿಡಿ. ಆಗ ನಾನು ನಿಮ್ಮ ಹಿಂದೆ ಬೀಳುವುದು ಬಿಟ್ಬಿಡ್ತೀನಿ. ಆಗ ನಿಮಗೂ ಹ್ಯಾಪಿ, ನಾನು ಹ್ಯಾಪಿ ಎಂದಳು ತುಂಟನಗೆ ಬೀರುತ್ತಾ. ವಿಜಯ್ ಹಲ್ಲುಗಳು ಕಡಿಯುತ್ತಾ ಅಸಹನೆಯಿಂದ ನೋಡುತ್ತಿದ್ದರೆ, ಏನು ಬರೆದುಕೊಡ್ತೀರಾ ಎಂದು ನಗುತ್ತಾ ಕಣ್ಣೆಗರಾಕಿದಳು ಕೃತಿಕಾ. ಆಕೆಯ ಕಡೆ ಗುರಾಯಿಸಿಕೊಂಡು ನೋಡಿ ಇಂಪಾಸಿಬಲ್ ಎನ್ನುತ್ತಾ ಹೋಗಿ ವಿಜಯ್ ಒಣಗಾಕಿರುವ ಬಟ್ಟೆಗಳನ್ನು ತೆಗೆಯುತ್ತಿದ್ದಾನೆ. ಕೃತಿಕಾ ಅವನ ಹಿಂದೆಯೇ ಹೋಗಿ, ನೀವೇ ಅಲ್ವಾ ಬರೆದುಕೊಡ್ತೀನಿ ಅಂತ ಹೇಳಿದ್ದು, ಮಾತಿನ ಮೇಲೆ ನಿಲ್ಲದಿದ್ದರೆ ಹೇಗೆ ಎಂದು ರಾಗ ಎಳೆಯುತ್ತಾ ಬಟ್ಟೆಗಳು ತೆಗೆಯುತ್ತಿದ್ದರೆ ಆಕೆಯ ಮಾತುಗಳನ್ನು ಹಿಡಿಸಿಕೊಳ್ಳದೆ ಮುಖವನ್ನು ಗಂಭೀರವಾಗಿ ಇಟ್ಟುಕೊಂಡು ಕೆಲವು ಬಟ್ಟೆಗಳು ತೆಗೆದು ಅವನ್ನೆಲ್ಲ ತೆಗೆದುಕೊಂಡು ಬಾ ಎಂದು ಕೆಳಗಡೆಗೆ ಹೊರಟು ಹೋದನು ವಿಜಯ್. ಹೋಗುತ್ತಿರುವ ಅವನ ಕಡೆ ನೋಡಿ ತನ್ನಲ್ಲಿ ತಾನೇ ಮುಗುಳ್ನಕ್ಕು ಉಳಿದ ಎಲ್ಲ ಬಟ್ಟೆಗಳನ್ನು ತೆಗೆದುಕೊಂಡು ಕೆಳಗಡೆಗೆ ಹೋದಳು. ಲಂಚ್ ಫಿನಿಶ್ ಮಾಡಿ ಒಳಗಡೆಗೆ ಬರುತ್ತಿದ್ದಾರೆ ರಮ್ಯಾ ಪ್ರವೀಣ್. ಹೌದು ಪ್ರವೀಣ್ ರವರೇ, ಸರ್ ಮಧ್ಯಾಹ್ನದಷ್ಟೊತ್ತಿಗೆ ಬರ್ತೀನಿ ಅಂತ ಹೇಳಿದ್ರು ಅಲ್ವಾ, ಇನ್ನೂ ಬರಲಿಲ್ಲ ಯಾಕೆ? ಮೂರು ಗಂಟೆಗೆ ಕ್ಲೈಂಟ್ಸ್ ಜೊತೆ ಮೀಟಿಂಗ್ ಇದೆ ಅಲ್ವಾ ಎಂದು ಕೇಳಿದಳು. ಬರ್ತಾರೋ ಇಲ್ವೋ ಗೊತ್ತಿಲ್ಲ ರಮ್ಯಾ, ಬೆಳಗ್ಗೆ ನಾನು ಕಾಲ್ ಮಾಡಿದಾಗ ನಿದ್ದೆ ಮತ್ತಿನಲ್ಲೇ ಇದ್ದರು, ಅದಕ್ಕೆ ಏನೂ ಕೇಳಲಿಲ್ಲ. ಒಂದು ಬಾರಿ ಫೋನ್ ಮಾಡಿ ತಿಳಿದುಕೋ. ಸರಿ, ಹಾಗೆ ಮಾಡ್ತೀನಿ ಎಂದು ತನ್ನ ಕ್ಯಾಬಿನ್ನೊಳಕ್ಕೆ ಹೋಗಿ ಮಹೇಶ್ಗೆ ಕಾಲ್ ಮಾಡಿದಳು ರಮ್ಯಾ. ಗಾಢ ನಿದ್ರೆಯಲ್ಲಿರುವ ಮಹೇಶ್ ಕಣ್ಣುಗಳು ತೆರೆಯದೆ ಟೇಬಲ್ ಮೇಲೆ ಇದ್ದ ಫೋನನ್ನು ಹುಡುಕಾಡಿ ಕೈಗೆ ತೆಗೆದುಕೊಂಡು ಪಿಕ್ ಮಾಡಿ ಕಿವಿ ಹತ್ತಿರ ಇಟ್ಟುಕೊಂಡನು. Hello, good afternoon sir. Sir, ಇವತ್ತು ಆಫೀಸಿಗೆ ಬರ್ತಿದ್ದೀರಾ? ಮೂರು ಗಂಟೆಗೆ ಮೀಟಿಂಗ್ ಇದೆ ಅಲ್ವಾ? ಮೀಟಿಂಗ್ ಕ್ಯಾನ್ಸಲ್ ಮಾಡಿಬಿಡು, ಇವತ್ತು ಆಫೀಸಿಗೆ ಬರ್ತಿಲ್ಲ. ನಿಶಕ್ತಿಯಿಂದ ಕೇಳಿಸಿದ ಅವನ ಧ್ವನಿಗೆ, ಏನಾಯಿತು ಸರ್, ಡಲ್ಲಾಗಿ ಮಾತನಾಡುತ್ತಿದ್ದೀರಾ ಎಂದು ಕೇಳಿದಳು ಗಾಬರಿಯಿಂದ. ಸ್ವಲ್ಪ ಜ್ವರ ಇದೆ, ರೆಸ್ಟ್ ತೆಗೆದುಕೊಂಡರೆ ಸರಿ ಹೋಗುತ್ತದೆ. ಏನಾದರೂ ಡೌಟ್ಸ್ ಇದ್ದರೆ ಪ್ರವೀಣನ್ನು ಕೇಳು. Okay sir, take care, thanks, bye ಎಂದು ಹೇಳಿ ಮಹೇಶ್ ಫೋನ್ ಇಟ್ಟರೆ ಡಲ್ಲಾಗಿ ಫೋನ್ ಪಕ್ಕಕ್ಕೆ ಇಟ್ಟು ಬಿಟ್ಟಳು ರಮ್ಯಾ. ಸರ್ ಏನು ಹೇಳಿದ್ರು? ಆಕೆಯ ಹತ್ತಿರಕ್ಕೆ ಬರುತ್ತಾ ಕೇಳಿದನು ಪ್ರವೀಣ್. ಸರ್ಗೆ ಫೀವರ್ ಅಂತೆ ಪ್ರವೀಣ್ ರವರೇ, ತುಂಬ ಡಲ್ಲಾಗಿ ಮಾತನಾಡಿದರು. ಸರ್ ಅವರ ತಾಯಿಯವರು ಇಲ್ಲೇ ಇದ್ದಾರಾ? ಇಲ್ಲ ರಮ್ಯಾ, ಮೇಡಮ್ ಮುಂಬೈನಲ್ಲಿ ಇರ್ತಾರೆ, ಇಲ್ಲಿಗೆ ಜಾಸ್ತಿ ಬರುವುದಿಲ್ಲ. ಹೌದಾ? ಹಾಗಾದರೆ ಸರ್ನನ್ನು ನೋಡಿಕೊಳ್ಳುವುದಕ್ಕೆ ಮನೆಯಲ್ಲಿ ಯಾರೂ ಇಲ್ಲ ಅನ್ನೋ ಮಾತು. ಕೆಲಸದವರು ಇದ್ದರೂ ಸ್ವಂತ ವ್ಯಕ್ತಿಗಳಂತೆ ನೋಡಿಕೊಳ್ಳಲಾರರು. ನೀವು ಹೋಗಿ ಬರ್ತೀರಾ? ರಮ್ಯಾ ಮಾತುಗಳಿಗೆ ನಾನು ಹೋಗ್ತಾ ಇದ್ದೆ, ಆದರೆ ಸರ್ ನನ್ನನ್ನು ನಾವು ಹೊಸದಾಗಿ ಕನ್ಸ್ಟ್ರಕ್ಟ್ ಮಾಡುವ ಬಿಲ್ಡಿಂಗ್ಸ್ಗೆ ಪರ್ಮಿಷನ್ ತೆಗೆದುಕೊಂಡು ಬರುವುದಕ್ಕೆ ಹೇಳಿದರು.
ಆ ಕೆಲಸ ಬಿಟ್ಟು ಸರ್ ಹತ್ತಿರಕ್ಕೆ ಹೋದರೆ ದೊಡ್ಡ ಕ್ಲಾಸ್ ತೆಗೆದುಕೊಳ್ಳುತ್ತಾರೆ ಎಂದನು. ಮತ್ತೆ ಹೇಗೆ ಪ್ರವೀಣ್ರವರೇ, ಹೋಗ್ಲಿ ನಾನು ಹೋಗ್ಲಾ ಎಂದು ಕೇಳಿದಳು. ನೀನಾ? ಆಶ್ಚರ್ಯದಿಂದ ನೋಡುತ್ತಾ ಕೇಳಿದನು ಪ್ರವೀಣ್. ಆ ಹೌದು ಪ್ರವೀಣ್ರವರೇ, ಪರ್ಸನಲ್ ಅಸಿಸ್ಟೆಂಟ್ ಆಗಿ ಸರ್ ನಾನು ಟೇಕ್ ಕೇರ್ ಮಾಡಬೇಕಾದ ಜವಾಬ್ದಾರಿ ನನಗೆ ಇದೆ ಅಲ್ವಾ? ಕರೆಕ್ಟೇ, ಆದರೆ ಸರ್ ದೃಷ್ಟಿಯಲ್ಲಿ ಪಿ ಎ ಅಂದರೆ ಆಫೀಸ್ ವಿಷಯಗಳ ತನಕ ಮಾತ್ರನೇ, ಪರ್ಸನಲ್ ವಿಷಯಗಳಲ್ಲಿ ಇನ್ವಾಲ್ವ್ ಮಾಡುವುದು ಅವರಿಗೆ ಇಷ್ಟ ಇರುವುದಿಲ್ಲ. That two ನೀನು ಹುಡುಗಿ, ಮನೆಗೆ ಹೋದರೆ ಸರ್ ಕೋಪಗೊಳ್ಳುತ್ತಾರೇನೋ? ಪರವಾಗಿಲ್ಲ, ನಾನು ಮ್ಯಾನೇಜ್ ಮಾಡ್ತೀನಿ. ಪ್ರವೀಣ್ ಕೆಲವು ಕ್ಷಣಗಳ ಕಾಲ ಯೋಚನೆ ಮಾಡಿ ಸರಿ ಹೋಗು ಎಂದು ಮಹೇಶ್ರವರ ಮನೆ ಅಡ್ರೆಸ್ ಹೇಳಿ ಹೊರಟು ಹೋದರೆ ಆಟೋದಲ್ಲಿ ಮಹೇಶ್ ಮನೆಗೆ ಸ್ಟಾರ್ಟ್ ಆದಳು ರಮ್ಯಾ. ಹೋಗೋದಾದರೆ ಹೋಗ್ತಾ ಇದ್ದಾಳೆ, ಆದರೆ ಮಹೇಶ್ ಮನೆಗೆ ಹೋಗಬೇಕು ಅಂದರೆ ಏನೋ ಗೊತ್ತಿಲ್ಲದ ಟೆನ್ಷನ್ ಆಕೆಯ ಮನಸ್ಸಿನಲ್ಲಿ ತುಂಬಿ ಹೋಗಿದೆ. ಮುಜುಗರದಿಂದ ಕೂಡಿರುವ ಟೆನ್ಷನ್ನೊಂದಿಗೆ ಕೈಗಳು ಉಜ್ಜಿಕೊಳ್ಳುತ್ತಾ ಆಟೋದಿಂದ ಹೊರಗಡೆಗೆ ನೋಡುತ್ತಿದ್ದಾಳೆ. ಫ್ಯಾಮಿಲಿ ಎಲ್ಲ ಒಟ್ಟಾಗಿ ಥಿಯೇಟರ್ ಬಳಿ ಲಂಚ್ ಮಾಡುತ್ತಿರುವಾಗ ತೆಗೆದುಕೊಂಡ ಫಿಕ್ಸ್ ಎಲ್ಲ ಕೃಷ್ಣ ಪ್ರಸಾದ್ರವರಿಗೆ ಸೆಂಡ್ ಮಾಡಿದನು ಸಿದ್ಧಾರ್ಥ್. ಅವುಗಳನ್ನು ನೋಡಿ ನಗುತ್ತಾ ಸಿದ್ಧಾರ್ಥ್ಗೆ ಕಾಲ್ ಮಾಡಿದರು ಕೃಷ್ಣ ಪ್ರಸಾದ್ರವರು. Hi dad. Hi Siddu, pics ತುಂಬ ಚೆನ್ನಾಗಿದ್ದಾವೆ. ತುಂಬ ದಿನಗಳ ನಂತರ ಎಲ್ಲರೂ ಒಟ್ಟಾಗಿ ಹೋಗಿದ್ದೀರಾ, ಸೂಪರ್ ಎಂದರು ಹ್ಯಾಪಿಯಾಗಿ. ಹಾ ಡ್ಯಾಡ್, ಹೇಗಿದ್ದೀರಾ ಎನ್ನುತ್ತಾ ಹಿಂದಕ್ಕೆ ತಿರುಗಿ ಅಲ್ಲಿ ಸುದೀಪ್ ಇಲ್ಲದೆ ಇದ್ದಿದ್ದರಿಂದ ಗೌರಿ ಅವರ ಹೆಲ್ತ್ ಚೆನ್ನಾಗಿದೆಯಾ ಎಂದು ಕೇಳಿದನು ಸಿದ್ಧಾರ್ಥ್. ಆ ಸಿದ್ದು, ಈಗ ಚೆನ್ನಾಗಿಯೇ ಇದ್ದಾಳೆ, ಆದರೆ ಯಾವಾಗ ಏನಾಗುತ್ತದೋ ಗೊತ್ತಿಲ್ಲ ಎಂದರು ನಿದ್ದೆ ಮಾಡುತ್ತಿರುವ ಗೌರಿಯವರ ಕಡೆ ನೋಡುತ್ತಾ. ಸಿದ್ಧಾರ್ಥ್ ಸಣ್ಣಗೆ ನಿಟ್ಟುಸಿರು ಬಿಟ್ಟು, ನಾವು ಮಾಡಬೇಕಾಗಿರುವುದು ನಾವು ಮಾಡಿದ್ದೇವೆ ಡ್ಯಾಡ್, ಇನ್ನು ಆ ದೇವರೇ ನೋಡಿಕೊಳ್ಳಬೇಕು. ಇಷ್ಟಕ್ಕೂ ನಿಮ್ಮ ಮಗ ಹೇಗಿದ್ದಾನೆ ಎಂದು ಕೇಳಿದನು. ಫೀವರ್ ಬಂದಿದೆಯಂತೆ ಸಿದ್ದು, ಇವತ್ತು ಆಫೀಸಿಗೆ ಹೋಗದೆ ಮನೆಯಲ್ಲೇ ಇದ್ದಾನೆ. ಹೌದಾ? ವರ್ಕ್ನಿಂದ ತುಂಬ ಸ್ಟ್ರೆಸ್ ಆದಂಗಿದ್ದಾನೆ. ವೀಕೆಂಡ್ ಸಹ ರೆಸ್ಟ್ ತೆಗೆದುಕೊಳ್ಳದೆ ಬಿಸಿಲಲ್ಲಿ ಸುತ್ತಾಡುತ್ತಿರುತ್ತಾನೆ. ರೆಸ್ಟ್ ತೆಗೆದುಕೋ ಅಂತ ನೀವಾದರೂ ಸ್ವಲ್ಪ ಹೇಳಿ. ಹೇಳ್ತೀನಿ ಸಿದ್ದು, ಆದರೆ ವರ್ಕ್ ವಿಷಯದಲ್ಲಿ ಯಾರ ಮಾತು ಕೇಳುವುದಿಲ್ಲ, ನಿಂತರಾನೆ ಎಂದರು ಕೃಷ್ಣಪ್ರಸಾದ್ರವರು. ಸಿದ್ಧಾರ್ಥ್ ಸಣ್ಣಗೆ ನಕ್ಕು, ಸರಿ ಡ್ಯಾಡ್, ಆಫೀಸ್ ಮುಗಿದ ನಂತರ ಮಹೇಶ್ ಹತ್ತಿರಕ್ಕೆ ಹೋಗಿ ಬರ್ತೀನಿ, ಬಾಯ್. ಗೌರಿ ಅವರು ಹುಷಾರು. ಸರಿ ಸಿದ್ದು, ಬಾಯ್ ಎಂದು ಕೃಷ್ಣಪ್ರಸಾದ್ರವರು ಫೋನ್ ಇಟ್ಟರೆ ಫೋನ್ ಪಕ್ಕಕ್ಕೆ ಇಟ್ಟು ವರ್ಕ್ನಲ್ಲಿ ಮುಳುಗಿ ಹೋದನು ಸಿದ್ಧಾರ್ಥ್. ದಾರಿಯಲ್ಲಿ ಫ್ರೂಟ್ಸ್, ಎಳನೀರು, ಟ್ಯಾಬ್ಲೆಟ್ಸ್ ತೆಗೆದುಕೊಂಡು ಮಹೇಶ್ ಮನೆಗೆ ತಲುಪಿದಳು ರಮ್ಯಾ. ಮನೆಯನ್ನು ಕುತೂಹಲದಿಂದ ನೋಡುತ್ತಾ ಗೇಟ್ ತೆಗೆದುಕೊಂಡು ಮುಜುಗರದಿಂದ ಒಳಗಡೆಗೆ ಬಂದಳು. ಕಾಲಿಂಗ್ ಬೆಲ್ ಸದ್ದಾಗಿದ್ದರಿಂದ ಹೋಗಿ ಬಾಗಿಲು ತೆಗೆದ ಶಾಂತಮ್ಮ ರಮ್ಯಾಳನ್ನು ನೋಡಿ, ಯಾರಮ್ಮ ನೀನು ಎಂದು ಕೇಳಿದಳು. ನಾನು ಸರ್ ಜೊತೆ ವರ್ಕ್ ಮಾಡ್ತೀನಿ, ಅವರಿಗೆ ಜ್ವರ ಬಂದಿದೆ ಅಂತ ಗೊತ್ತಾಗಿ ಬಂದೆ. ಹೌದಾ, ಬಾಮ್ಮ ಒಳಗಡೆಗೆ ಎಂದು ಶಾಂತಮ್ಮ ಪಕ್ಕಕ್ಕೆ ಜರುಗಿದರೆ ಅನಿರೀಕ್ಷಿತವಾಗಿ ಬಲಗಾಲಿನೊಂದಿಗೆ ಒಳಗಡೆಗೆ ಹೆಜ್ಜೆ ಇಟ್ಟಳು ರಮ್ಯಾ.
ನಿನ್ನೆಯಿಂದ ಸರ್ಗೆ ಜ್ವರನಮ್ಮ, ಬಲವಂತ ಮಾಡಿದರೆ ಸೂಪ್ ಕುಡಿದು ಟ್ಯಾಬ್ಲೆಟ್ಸ್ ಹಾಕಿಕೊಂಡು ಮಲಗಿಕೊಂಡರು. ಮತ್ತೆ ಸ್ವಲ್ಪ ಊಟ ಮಾಡಿ ಅಂತ ಎಷ್ಟು ಎಬ್ಬಿಸಿದರೂ ಎದ್ದೇಳುತ್ತಿಲ್ಲಮ್ಮ ಎಂದಳು ಶಾಂತಮ್ಮ. ರಮ್ಯಾ ಆತಂಕದಿಂದ ನೋಡುತ್ತಾ, ಸರ್ ಎಲ್ಲಿದ್ದಾರೆ ಎಂದು ಕೇಳಿದಳು. ಮೇಲೆ ರೂಮಿನಲ್ಲಿ ಇದ್ದಾರೆ, ಹೋಗಮ್ಮ ಎಂದಳು. ಸರಿ ಎಂದು ತಲೆಯಾಡಿಸಿ ನಿಧಾನವಾಗಿ ಮೇಲಕ್ಕೆ ಹೆಜ್ಜೆಗಳು ಹಾಕಿದಳು ರಮ್ಯಾ. ಮಹೇಶ್ ರೂಮಿನ ಬಾಗಿಲು ತೆಗೆಯಬೇಕೆಂದ್ರೇನೆ ಆಕೆಯ ಹೃದಯ ವೇಗವಾಗಿ ಹೊಡೆದುಕೊಳ್ಳಲು ಪ್ರಾರಂಭಿಸಿತು. ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಂಡು ದೀರ್ಘವಾಗಿ ಉಸಿರು ತೆಗೆದುಕೊಂಡು ನಿಧಾನವಾಗಿ ಬಾಗಿಲು ಓಪನ್ ಮಾಡಿದಳು. ಬೆಡ್ ಮೇಲೆ ಮಲಗಿಕೊಂಡಿರುವ ಮಹೇಶ್ನನ್ನು ಡಲ್ಲಾಗಿ ನೋಡುತ್ತಾ ಅವನ ಹತ್ತಿರಕ್ಕೆ ಹೋದಳು. ಯಾವಾಗಲೂ ಹೊಳೆಯುತ್ತಿರುವ ಅವನ ಮುಖ ಬಾಡಿ ಹೋಗಿದೆ, ತುಟಿಗಳು ಒಣಗಿಕೊಂಡು ಹೋಗಿದ್ದಾವೆ. ನಿಧಾನವಾಗಿ ಅವನ ಹಣೆಯ ಮೇಲೆ ಇರುವ ತಣ್ಣನೆಯ ಬಟ್ಟೆಯನ್ನು ತನ್ನ ಕೈಯಿಂದ ಮುಟ್ಟಿದಳು. ಅವನ ಬಿಸಿಗೆ ತೇವ ಹಾರಿ ಹೋಗಿ ಒಣಬಟ್ಟೆಯಾಗಿದೆ. ಅದನ್ನು ತೆಗೆದು ಪಕ್ಕಕ್ಕೆ ಇಟ್ಟು ಹಣೆಯನ್ನು ಕೈಯಿಂದ ಮುಟ್ಟಲು ಹೋಗಿ ಧೈರ್ಯ ಸಾಲದೆ ಏನೋ ಗೊತ್ತಿಲ್ಲದ ಮುಜುಗರದಿಂದ ಹಿಂದಕ್ಕೆ ತೆಗೆದುಕೊಂಡು ಮತ್ತೆ ಕೆಲವು ಕ್ಷಣಗಳ ನಂತರ ಶಿವರಾಗುತ್ತಿರುವ ಕೈಯನ್ನು ಅವನ ಹಣೆಯ ಮೇಲೆ ಇಟ್ಟಳು. ಬೆಚ್ಚನೆಯ ಅವನ ದೇಹಕ್ಕೆ ತಣ್ಣನೆಯ ಆಕೆ ಕೈ ಸ್ಪರ್ಶ ತಗುಲಿದ ತಕ್ಷಣ ಸಣ್ಣಗೆ ಕದಲಿದನು ಮಹೇಶ್. ರಮ್ಯಾ ಪಟ್ಟಂತ ಕೈಯನ್ನು ಹಿಂದಕ್ಕೆ ತೆಗೆದುಕೊಂಡಳು. ಮಹೇಶ್ಗೆ ಎಚ್ಚರವಾಗದೇ ಇದ್ದಿದ್ದರಿಂದ ಸರ್, ಮಹೇಶ್ ಸರ್ ಎಂದು ನಿಧಾನವಾಗಿ ಕೂಗಿದ ಆಕೆಯ ಕೂಗು ಅವನ ಕಿವಿಗಳಿಗೆ ತಲುಪಿ ನಿಧಾನವಾಗಿ ಕಣ್ಣುಗಳು ತೆರೆದನು ಮಹೇಶ್. ಎದುರಿಗೆ ಇರುವ ರಮ್ಯಾಳನ್ನು ನೋಡಿದ ತಕ್ಷಣ ಆಶ್ಚರ್ಯದಿಂದ ಅವನ ಕಣ್ಣುಗಳಲ್ಲಿ ಒಂದು ಮಿಂಚು. ಒಂದು ಕ್ಷಣ ತನ್ನ ಕಣ್ಣುಗಳನ್ನು ತಾನೇ ನಂಬಲಾರದೆ ಹೋದನು. ಮಿಸ್ ರಮ್ಯಾ, ನೀನೇನು ಇಲ್ಲಿ ಎಂದು ದೇಹದಲ್ಲಿ ಶಕ್ತಿ ಇಲ್ಲದಿದ್ದರೂ ಕಷ್ಟದಿಂದ ಎದ್ದೇಳುತ್ತಿದ್ದರೆ ಅವನ ಹತ್ತಿರಕ್ಕೆ ಹೋಗಿ ಅವನ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹಿಡಿದುಕೊಂಡು ಸಹಾಯ ಮಾಡುತ್ತಿದ್ದರೆ ಆ ಕ್ರಿಯೆಗೆ ತುಟಿಗಳ ಮೇಲೆ ಸಣ್ಣನೆಯ ಮುಗುಳ್ನಗೆ ಬೀರುತ್ತಾ ಆಕೆಯ ಕಡೆ ನೋಡಿದನು ಮಹೇಶ್. ನಿಮಗೆ ಎಲ್ತ್ ಹುಷಾರಿಲ್ಲ ಅಲ್ವಾ ಸರ್, ಅದಕ್ಕೆ ಬಂದೆ ಎನ್ನುತ್ತಾ ನಿಧಾನವಾಗಿ ಅವನನ್ನು ಎಬ್ಬಿಸಿ ಕುಳಿಸಿ ಬೆಡ್ಗೆ ಒರಗಿಸಿದಳು. ಜ್ವರ ತುಂಬ ಜಾಸ್ತಿ ಇದೆ ಸರ್, ಬೆಳಗ್ಗೆಯಿಂದ ಏನೂ ಸರಿಯಾಗಿ ತಿನ್ನಲಿಲ್ವಂತೆ. ತಿನ್ನದೇ ಇದ್ದರೆ ಹೇಗೆ ಕಡಿಮೆಯಾಗುತ್ತದೆ? ಮೊದಲು ಸ್ವಲ್ಪ ನೀರು ಕುಡಿಯಿರಿ ಎಂದು ಮಹೇಶ್ ಕೈಗೆ ಬಾಟಲ್ ಕೊಟ್ಟಳು. ಅವನು ಕುಡಿದ ನಂತರ ಬಾಟಲ್ ಟೇಬಲ್ ಮೇಲೆ ಇಟ್ಟು, ನಾನು ಹೋಗಿ ತಿನ್ನುವುದಕ್ಕೆ ಏನಾದರೂ ತೆಗೆದುಕೊಂಡು ಬರ್ತೀನಿ ಎಂದು ಫಾಸ್ಟಾಗಿ ಕೆಳಗಡೆಗೆ ಓಡಿದ ರಮ್ಯಾಳನ್ನು ನೋಡಿ ಸಣ್ಣಗೆ ಮುಕುಳ್ನಕ್ಕು ತಲೆಯನ್ನು ಹಿಂದಕ್ಕೆ ವಾಲಿಸಿದನು. ಮುಂದೆ ಏನು ನಡೆಯುತ್ತದೆ ಅನ್ನುವುದನ್ನು ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.